video corte ada nak kedo in this system banget ತಕ್ಕೇಬಳ್ಳಿ ಬೀರ್ವಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ ಶೀಕ್ನಳ್ಳಿ ಗ್ರಾಮ ಇಡೀ ನೂರು ಮನೆಗಳಿವೆ ಎಲ್ಲ ಹಾಲುಮತ ಸಮಾಜದವರೇ ಒಂದು ಮನೆ ಮಾತ್ರ ಮಡವಲ್ ಸೊಟ್ಟರು ಒಂದು ಮನೆ ಸೌರಕರು ಮಾತ್ರ ಇರೋದು ನಮ್ಮ ಗ್ರಾಮದರೆ ಅವರ ತಂದೆ ಬೇರೆ ಊರಿಂದ ಇರೋದು ಆದರೆ ಇಡೀ ಗ್ರಾಮನೇ ಒಮ್ಮತದಿಂದ ಹೊಸ ಬೀದ ಮರೆತು ಯುವಕರಾಗಿರ್ಬೋದು ಊರಿನ ಯಜಮಾನರಾಗಿರ್ಬೋದು ಎರಡು ವರ್ಷದಿಂದ ಸಂಗೊಳ್ಳರಾಯನ ಅವರ ಒಂದು ನಾಯಕತ್ವದಲ್ಲಿ ಅವರ ಮಾಡಿದಂಥ ಸಾಧನೆ ಮರೆತು ಒಂದು ಸಂಗಲು ರಾಯಣ್ಣನ ಉತ್ಸವ ಮಾಡಬೇಕು ಅವರ ಕುತ್ತಿ ಸ್ಥಾಪನೆ ಅಂತ ಇವು ಇಡೀ ಗ್ರಾಮದರೇ ಮಾತಾಡ್ಕೊಂಡು ಮಾಡಿದ್ದ ಈಗ ಒಂದು ವರ್ಷದ ಒಂದು ವರ್ಷದ ಒಂದು ತಿಂಗ್ಳು ಹಿಂದೆ ಮಾಡಿದ ಉದ್ಘಾಟನೆ ಮಾಡಿದ್ದ ನಮ್ಮ ಗ್ರಾಮದ ರಾಗ ಆಗ ಚುನಾವಣೆ ಸಮಯದಲ್ಲಿ ಯಾರನ್ನೂ ಕರೆಯೋಕಾಗಲಿಲ್ಲ ಆದ್ದರಿಂದ ಇವಾಗ ಇವಾಗ ನೆನ್ನೆ ತಡರಾತ್ರಿ ಮಳೆ ಬರುವ ಸಂಭವ ಇತ್ತು ಎಂಟು ಗಂಟೆ ಗಂಟೆಯಿಂದ ನಾಲ್ಕು ಗಂಟೆ ಜನ ಇದ್ದರು ಒಂದು ಹನ್ನೊಂದು ಹನ್ನೊಂದುವರೆ ಸಮಯದಲ್ಲಿ ಯಾರ ಕಿಡಿಗೇಡಿಗಳು ಬಂದು ಅದ ಬಿಡಿ ಭಾಗಗಳನ್ನು ಮುರಿದಾಕಿದ್ದಾರೆ ಹಾಕಿದ್ದಾರೆ ಅವ್ರಿಗೆ ಶಿಸ್ತು ಕ್ರಮ ಆಗಬೇಕು ಇಲ್ಲಾಂದರೆ ನಮ್ಮ ಗ್ರಾಮಸ್ಥರಿಂದ ತವ ಉಗ್ರ ಉಗ್ರವಾದಂಥ ಹೋರಾಟ ಮಾಡ್ತೀವಿ ತಮ್ಮಲ್ಲಿ ವಿನಂತಿ